ಈ ಕಾರ್ಯಕ್ರಮಕ್ಕಾಗಿ ಎಲ್ಲ ಸೇರಿರುವ ಎಲ್ಲ ಗ್ರಾಮಸ್ಥರೇ ನೆರೆಗೆರೆಯ ಎಲ್ಲ ನಮ್ಮ ಬಂಧುಗಳೇ ಈಗಾಗಲೇ ನೀವು ಸಾಕಷ್ಟು ಹೊತ್ತು ಈ ಕೆಲವು ಮಾತುಗಳನ್ನು ಕೇಳಿದ್ದೀರಿ ನಮ್ಮ ಕ್ಷೇತ್ರದ ಭಕ್ತರು ಕ್ಷೇತ್ರವಾಸಿಗಳು ಹೇಳಿದ ಮಾತುಗಳನ್ನೆಲ್ಲ ಕೇಳಿದ್ದೀರಿ ನಿಮ್ಮದೇ ತೀರ್ಮಾನಗಳನ್ನು ನೀವು ಕೈಕೊಂಡಿದ್ದೀರಿ ಹಾಗಾಗಿ ನಾನು ವಿಶೇಷವಾಗಿ ಏನು ಹೇಳಿದರೆ ಒಂದೇ ಮಾತು ಎರಡು ಮಾತಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಮೊದಲನೇದಾಗಿ ನಾನು ಕೋವಿಡ್ ಸಂದರ್ಭದಲ್ಲಿ ಅನೇಕ ಪುಸ್ತಕಗಳನ್ನು ಓದ್ತಾ ಇದ್ದೆ ಈಗ ಈ ಸಂದರ್ಭದಲ್ಲಿ ಕೂಡ ಅನೇಕ ಪುಸ್ತಕಗಳನ್ನು ಓದ್ತಾ ಇದ್ದೇನೆ ಅದರಲ್ಲಿ ನಮ್ಮ ಸಿದ್ಧಗಂಗಾ ಮಠದ ಸ್ವಾಮಿಗಳ ಕೆಲವು ಪುಸ್ತಕಗಳನ್ನು ಓದ್ತಾ ಇದ್ದೆ ಅದೆಲ್ಲ ಅವರು ಹೇಳಿದ್ದಾರೆ ನನ್ನನ್ನು ಹೊಗಳಿದ್ದೀರಿ ನಮಗದು ಪ್ರಿಯವಾದದಲ್ಲ ನಮ್ಮ ಕರ್ತವ್ಯ ಧರ್ಮ ಸೇವೆ ಎಂದು ಭಾವಿಸಿದ್ದೇವೆ ಪ್ರಪಂಚ ಇಂದು ವೇದ ವೇಗವಾಗಿ ಸಾಗಿದೆ ಪ್ರಗತಿ ಭೌತಿಕ ಅನೂಯವಾಗಿ ನಡೆದಿದೆ ಎಷ್ಟಾಗಿಯೂ ನಿರಾಶೆ ವ್ಯಕ್ತವಾಗ ನಿರಾಶೆ ವ್ಯಾಪಕವಾಗಿದೆ ಸಮಸ್ಯೆಗಳಿಗೆ ಲೆಕ್ಕವಿಲ್ಲ ಎಲ್ಲರೂ ನೆಮ್ಮದಿ ಇಲ್ಲ ಅಸಮಾಧಾನದ ಹೊಗೆ ಆಡುತ್ತಿದೆ ವಾತಾವರಣ ಭಯಾನಕವಾಗಿದೆ ಭಯೋತ್ವಾದನೆ ರಕ್ತ ವಿಜಯದಂತೆ ಬೆಳೆದಿದೆ ದುರಾಸೆ ದುರಾಸ ದೃಶ್ಯಗಳನ್ನು ನಗ್ನ ವಿಜೃಂಭಿಸುತ್ತಿದೆ ದೋಷ ನಿಮ್ಮನ್ನು ಬಿಟ್ಟಿಲ್ಲ ಹೀಗಾಗಬಾರದು ಇದು ಇದು ಸಿದ್ಧ ಸಿದ್ಧಗಂಗಾ ಶ್ರೀಗಳು ನೂರ ಎಂಟು ವರ್ಷ ಬದುಕಿದವರು ಹೇಳಿದ್ದಂಥ ಮಾತುಗಳಿವೆ ಇದೆಲ್ಲ ಏನಂತ ಹೊಗಳಿ ನನ್ನನ್ನು ಭಾಳ ಹೊಗಳಿದ್ದೀರಿ ನಮಗೆ ಪ್ರಿಯವಾಗುತ್ತಲ್ಲ ನಾವು ನಮ್ಮ ಕರ್ತವ್ಯವನ್ನು ಮಾಡಿದ್ದೇವೆ ಆದರೆ ಇದಕ್ಕಿಂತ ಹೆಚ್ಚು ವೇಗವಾಗಿ ನಾವು ಏನು ಯೋಚನೆ ಮಾಡಿದ್ದೇವೆ ಅದಕ್ಕಿಂತ ಹೆಚ್ಚು ವೇಗವಾಗಿ ಕ್ಷೇತ್ರ ಪ್ರಪಂಚ ಸಾಗಿದೆ ಅದರಿಂದ ನೀವು ಎಲ್ಲಿಯೂ ಕೂಡ ನಮ್ಮ ಬಗ್ಗೆ ತಾಳಿದ ಅಭಿಪ್ರಾಯಗಳು ಅಭಿಮಾನದ ನಾನು ಸ್ವೀಕರಿಸ್ತಾ ಇದ್ದೇನೆ ನಿಜ ತುಂಬ ನಮಗೆ ವಯಸ್ಸಾಗ್ತಾ ಇದೆ ನಿಮ್ಮನ್ನೆಲ್ಲ ನೋಡಿದಾಗ ನಿಮ್ಮ ಮಾತುಗಳನ್ನು ಕೇಳಿದಾಗ ಭಾವನೆಗಳನ್ನು ಭಾವಿಸಿದಾಗ ತೃಪ್ತಿ ಉಂಟಾಗುತ್ತೆ ನಿಮಗೊಂದು ಮಾತು ಹೇಳುತ್ತೇನೆ ಶ್ರೀಮಠದಲ್ಲಿರೋ ಮಕ್ಕಳು ಪ್ರಸಾದ ಮಾಡಿಕೊಂಡು ನಿಜ ಬರುತ್ತಿರುವುದನ್ನು ಅವರ ಸಂತೋಷವನ್ನು ಕಂಡಾಗ ಇದಕ್ಕಿಂತ ಮಿಗಿಲ್ಲದ ಕೈಲಾಸವಿಲ್ಲ ಎಂದುಕೊಳ್ಳುತ್ತವೆ ಅಂತ ಹೇಳಿದ್ದಾರೆ ನೀವು ಇವತ್ತು ಆಡಿದ ಮಾತುಗಳು ಮತ್ತು ವ್ಯಕ್ತಪಡಿಸಿದ ಭಾವನೆಗಳಿಂದ ವಿಶೇಷವಾದ ಕೈಲಾಸ ಇನ್ನೊಂದಿಲ್ಲ ಅದೇ ಕೈಲಾಸ ಅದೇ ಎಲ್ಲರೂ ನಾವು ಪಡತಕ್ಕಂಥ ಕುಟುಂಬಸ್ಥರೆಲ್ಲ ಪಡುವಂಥ ಆನಂದ ಯಾಕಂದರೆ ಈಗ ಈ ಶತ್ರುತ್ವ ಯಾಕೆ ಬಂದು ಇಷ್ಟು ನಿಷ್ಠವಾಗಿ ಅವ್ರು ಯಾಕೆ ವರ್ತಿಸ್ತಾ ಇದ್ದಾರೆ ಅಂದರೆ ಯಾರಿಗೂ ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಯಾಕಂದರೆ ಇಷ್ಟು ಹಾಗೆತನ ಮಾಡುವ ತಪ್ಪು ನಾವು ಯಾರು ಮಾಡಿಲ್ಲ ಆದರೂ ಭಾಳಷ್ಟು ಪೆನ್ ಹಿಡಿದಿದ್ದಾರೆ ದಿನ ನಮ್ಮ ಹಿಂದೆ ಅನೇಕ ಅಪವಾದಗಳು ಬರ್ತದೆ ಇಂದು ಎಲ್ಲೆಲ್ಲಿಯೂ ಸೇವೆ ಎಂಬ ಮಾತ್ರ ಜನಪ್ರಿಯವಾದ ಸೇವೆ ಎಂಬುದು ಜನಪ್ರಿಯವಾದಂಥ ನುಡಿಯಾಗಿದೆ ಆದರೆ ಸೇವೆ ಎಂಬುದು ಪ್ರಚಾರ ಸರಕಲ್ಲ ಗುಪ್ತ ಶಕ್ತಿ ವ್ಯಕ್ತಿಯನ್ನು ಆರೋಗ್ಯವಂತ ನನ್ನಾಗಿಡುವ ಜೀವನ ವಿಧಾನ ಅಂತ ಅವರು ಹೇಳ್ತಾರೆ ಸೇವೆ ಅನ್ನುವಂಥದ್ದು ನಮ್ಮನ್ನು ಆರೋಗ್ಯವಾಗಿಡಲಿಕ್ಕೆ ಒಂದು ಮುಖ್ಯ ಕಾರಣ ಇಷ್ಟು ವರ್ಷನ ಆರೋಗ್ಯ ಅದಕ್ಕೆ ಕಾರಣ ನಾವು ನಿಸ್ವಾರ್ಥದಿಂದ ಸೇವೆ ಮಾಡಿದ್ದು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಈ ಕಾರ್ಯಕ್ರಮ ಮಾಡುವಾಗ ಎಲ್ಲಿಯೂ ತಡವರಿಸಲಿಲ್ಲ ಎಲ್ಲಿಯೂ ಮುಗ್ಗರಿಸಲಿಲ್ಲ ನಿಶ್ಚಯ ಮಾಡ್ತಾ ಹೋಗುತ್ತೆ ನನಗೆ ಕಾರ್ಯಕ್ರಮ ರೂಪಿಸೋದನ್ನೇ ನನ್ನ ಕೆಲಸ ಮತ್ತು ಅದನ್ನು ಮಾಡುವವರು ಶ್ರೀಮತಿ ಅಮಾವತಿಯವರು ಹರ್ಷ ಮತ್ತು ವಿವಿಧ ಇಲಾಖೆಯ ಮುಖ್ಯಸ್ಥರು ಅವರೆಲ್ಲ ಒಂದೊಂದು ಕಾರ್ಯವನ್ನು ನಾವು ಮಾಡಿದಾಗಲೂ ಅದನ್ನು ಮುಂದೆ ಮಾಡಿಕೊಂಡು ಹೋಗಿದ್ದೇವೆ ಈಗ ಉದಾಹರಣೆಗೆ ಸಾಮೂಹಿಕ ಮದುವೆ ಮಾಡುವಾಗ ಸಾಮೂಹಿಕ ಮದುವೆ ನಾನು ಹೇಳ್ತಿದ್ದೆ ಸಾಮೂಹಿಕ ಮದುವೆಗೆ ಹಿಂದೆ ಇಲ್ಲಿ ಬಂಗ್ಲೆ ಇತ್ತು ಅಲ್ಲಿಂದ ಹೀಗೆ ಮೇಲೆ ಬಂದು ಎತ್ತರದ ಇದಕ್ಕೆ ಸುಮಾರು ಒಂದು ಮೂವತ್ತು ಫೀಟ್ ಇತ್ತು ಅಲ್ಲಿ ಬಾಗಿಲಲ್ಲಿ ಎಲ್ಲ ಊರವರು ಬಂದು ಸೇರ್ತಿದ್ರು ಜಾತಿಯವರು ಬಂದು ಸೇರ್ತಿದ್ರು ನಾನು ಅವರ ಹತ್ರ ಮಾತಾಡ್ತಾ ಇದ್ದೆ ನಿಮ್ಮವ್ರು ಎಷ್ಟು ಸರ್ ಇದ್ದಾರೆ ನಮ್ಮ ಜಾತಿಯವರು ಇಪ್ಪತ್ತು ಇದ್ದಾರೆ ಹತ್ತಿದ್ದಾರೆ ಐದು ಇದಾರೆ ಅಂತವರೆಲ್ಲ ಹೇಳ್ತಿದ್ರು ಅಂತೂ ಅವರವರ ಜಾತಿಯ ವ್ಯವಸ್ಥೆ ಅವರು ನೋಡಿಕೊಂಡು ಸಾಮೂಹಿಕ ಮದುವೆ ಮಾಡಿದ್ರು ಇದರಲ್ಲಿ ಬರ್ತಿದ್ದಾರೆ ಬರ್ತದೆ ಅವರು ಮದುವೆ ಮಾ ಸಾಮೂಹಿಕ ಮದುವೆ ಎಲ್ಲ ಜಾತಿ ಮತ ಪಂಥ ದೂರ ಆಗಬೇಕು ಅನ್ನೋದಕ್ಕೆ ಸಾಮೂಹಿಕ ಮದುವೆ ಮಾಡಿದ್ರಂತೆ ಆದರೆ ನಮ್ಮ ಅಕ್ಷರದಲ್ಲಿ ಆದಂಥದನ್ನು ಕೂಡ ಉಲ್ಲೇಖಿಸಿದ್ದಾರೆ ಅವರು ಅವರು ಉಲ್ಲೇಖ ಮಾಡಿ ಹೇಳಿದ್ದಾರೆ ಈ ಬಹಳ ಚೆನ್ನಾಗಿ ಧರ್ಮಸ್ಥಳದಲ್ಲಿ ಸಾಮೂಹಿಕ ಮದುವೆ ಬಹಳ ಒಳ್ಳೆ ರೀತಿಯಲ್ಲಿ ನಡೀತದೆ ಅನ್ನೋದನ್ನ ಅವರು ಉಲ್ಲೇಖಿಸಿದ್ದಾರೆ ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಕಾರ್ಯಕ್ರಮಗಳ ಆದರ್ಶವಾಗಿ ನಿಂತಿದೆ ಹೀಗೆ ಅನೇಕ ಅವರು ಹೇಳಿದ್ದಾರೆ ಧರ್ಮಸ್ಥಳದಲ್ಲಿ ಉಚಿತ ಸರಳ ವ್ಯವಹಾರಗಳನ್ನು ಏರ್ಪಡಿಸಿದ್ದಾರೆ ಎಲ್ಲರ ಪ್ರೀತಿ ಗೌರವಕ್ಕೆ ಅಭಿನಂದನೆಗೆ ಪಾತ್ರವಾಗಿದೆ ಸರ್ಕಾರವು ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗುತ್ತಿದ್ದು ಅಭಿಮಾನ ಸಂಘತಿಯಿಂದ ಬರ್ತಾರೆ ಅಂದರೆ ಸ್ವಾಮೀಜಿಯವರು ಅನೇಕ ವಿಷಯಗಳನ್ನ ಧರ್ಮಸ್ಥಳದಿಂದ ಸಂಗ್ರಹ ಮಾಡ್ತಿದ್ರು ಮೇಲೆ ವಿಶೇಷವಾದ ಪ್ರೀತಿಯವರಿಗೆ ಹೀಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಗ್ರಾಮೀಣಾಭಿವೃದ್ಧಿ ಆಗಲಿ ಅಥವಾ ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಲ್ಲಿ ವಿಶೇಷವಾದ ರೀತಿಯಲ್ಲಿ ಎಲ್ಲರೂ ಗಮನ ಸೆಳೆದಿದೆ ಇದಕ್ಕೆ ನಾವು ಮಾಡಿದ್ದು ಕೇವಲ ನಿಮಿತ್ತ ಮಾತ್ರ ಅದನ್ನು ಮುಂದುವರಿಸಿಕೊಂಡು ಹೋಗಿದ್ದು ನಮ್ಮೆಲ್ಲ ವಿವಿಧ ಇಲಾಖೆಯವರು ಈಗ ನಮ್ಮ ಪ್ರಕೃತಿ ಚಿಕಿತ್ಸೆ ವಿಭಾಗದ ಎಲ್ಲ ಹೇಳ್ತೀವಿ ಇದು ಎಲ್ಲಿಯಾದ್ರೂ ಇದೆಯಾ ಔಷಧಿ ಇಲ್ಲದ ಮದ್ದು ಮದ್ದಿಲ್ಲದೆ ವಾಸಿ ಆಗುವಂಥದ್ದು ಇದೆಯಾ ಇನ್ನು ಯಾಕೆ ಮಾಡಿದ್ದಾರೆ ಎಲ್ಲ ಬಿಟ್ಟು ಯಾಕೆ ಮಾಡಿದರು ಅಂತ ನಮ್ಮ ಮೇಲೆ ಬಹಳ ಆಶ್ಚರ್ಯಕರವಾದ ರೀತಿಯಲ್ಲಿ ಟೀಕೆ ಮಾಡಿದವರು ಇದ್ದಾರೆ ಟೀಕೆ ಅಂದ್ರೆ ಪ್ರೀತಿಯಲ್ಲಿ ಟೀಕೆ ಮಾಡಿದ್ರು ಇವರು ಹಾಗೆ ಟೀಕೆ ಮಾಡಿದವರಲ್ಲ ಆದರೆ ಮುಂದೆ ಅತ್ಯಂತ ಯಶಸ್ವಿ ಮೂರು ಇಲಾಖೆ ಮೂರು ವ್ಯವಹಾರ ದಿವಸಕ್ಕೆ ಸಾಧಾರಣ ಸಾವಿರ ಜನ ದಿವಸ ಬಂದು ತಮ್ಮ ಚಿಕಿತ್ಸೆಯನ್ನು ಪಡಿತ ಇದ್ದಾರೆ ಹೀಗೆ ಪ್ರಕೃತಿ ಚಿಕಿತ್ಸೆ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಆಗಿದೆ ಒಂದಲ್ಲ ಆಯುರ್ವೇದ ಪ್ರವೃತ್ತಿಗೆ ಎಲ್ಲವೂ ಕೂಡ ಯಶಸ್ಸಾಗಲಿಕ್ಕೆ ಕಾರಣ ನಮ್ಮ ಕಾರ್ಯಕರ್ತರು ನಮ್ಮ ಕುಟುಂಬದ ಸದಸ್ಯರು ಮತ್ತು ನಿಮ್ಮ ನಮ್ಮೆಲ್ಲ ಊರಿನ ಸದಸ್ಯರು ಹೀಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ನೀವು ಯಶಸ್ವಿಯಾಗಿ ನಿರ್ವಹಿಸಿದೆ ನಿರ್ವಹಿಸಿದೆ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು ಈ ಊರ ಧರ್ಮಸ್ಥಳದಲ್ಲಿ ಊರವರು ಬೇರೆ ಧರ್ಮಸ್ಥಳ ಬೇರೆ ಅನ್ನುವಂಥ ಭಾವನೆ ಇಲ್ಲ ನೀವು ಎಲ್ಲರೂ ಒಂದೇ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥ ನೀವು ಇವೆಲ್ಲ ಒಂದೇ ಆಗಿದ್ದೀರಿ ಮತ್ತು ನಮ್ಮಲ್ಲಿ ಭೇದ ಇಲ್ಲ ನಮ್ಮದು ಬೇರೆ ನಿಮ್ಮದು ಬೇರೆ ಅಂತ ಧರ್ಮಸ್ಥಳ ಅಂತಂದರೆ ಆಯಿತು ನಮ್ಮದು ಅನ್ನುವಂಥ ಭಾವನೆ ನಿಮ್ಮೆಲ್ಲರೂ ಆ ಭಾವನೆ ಮೇಲೆ ಸದಾ ಇರಲಿ ಎಷ್ಟು ನಿಷ್ಠರವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ನಡೆದಿದ್ದ ನೀವೆಲ್ಲ ಗಮನಿಸಿದ್ದೀರಿ ಇಷ್ಟು ಭಾಳ ಆಶ್ಚರ್ಯ ನನಗೆ ಇಷ್ಟು ದುಡ್ಡು ನಾವು ಯಾರಿಗೂ ನೋವು ಮಾಡಲಿಲ್ಲ ಯಾವ ತಪ್ಪು ಮಾಡಲಿ ಇಷ್ಟು ನಿಷ್ಠರವಾಗಿ ಯಾಕೆ ಇಷ್ಟು ಬಹಳ ಜನ ಬಂದು ಕೇಳ್ತಾರೆ ಪತ್ರಿಕಾ ಮಾಧ್ಯಮದವರು ಕೇಳಿದೆ ನೀವು ಯಾಕೆ ನಿಮ್ಮ ಮೇಲೆ ಯಾಕೆ ಇಷ್ಟು ಮಾತುಗಳು ಬರ್ತಾ ಇದೆ ಅದಕ್ಕೆ ನನ್ನ ನನಗೆ ಅದು ಅದು ಒಂದೇ ಬೇರೆ ಬೇರೆಲ್ಲ ಗೊತ್ತಾಗಿದೆ ನನಗೆ ಒಂದು ಗೊತ್ತಾಗ್ಲಿಲ್ಲ ಯಾಕೆ ಇಷ್ಟು ದ್ವೇಷ ಇದೆ ನನ್ನ ಮೇಲೆ ಅಂತ ಅದೊಂದು ಮಾತು ನನಗೆ ಗೊತ್ತಾಗಲಿಲ್ಲ ಅಂತ ನಾನು ಹೇಳಿದೆ ದ್ವೇಷ ಯಾಕೆ ಅಂತ ಗೊತ್ತಾಗ್ಲಿಲ್ಲ ಅಂತ ನಮ್ಮ ಈ ವೇದಿಕೆಯವರೆಲ್ಲ ಎಷ್ಟು ಕಾಲದಿಂದ ಇದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ ಹೆಸರಿಡದ ಹೋದರೆ ಒಬ್ಬರಿಬ್ಬರು ಹೆಸರು ಬಿಟ್ಟವ್ರೆ ಅಪಚಾರ ಆಗಬಹುದು ಎಲ್ಲರೂ ಕೂಡ ಇಲ್ಲಿ ಕ ಕಟಿಬದ್ಧರಾಗಿ ಮೊದಲೇ ಈಗ ಏನೋ ಸ್ವಲ್ಪ ಸಿದ್ಧಿ ಹಗುರಾಗಿದೆ ನಾನು ಮೊನ್ನೆ ಹೇಳಿದ್ದೆ ಎತ್ತರದಲ್ಲಿ ನೀರು ನಿಲ್ಲುವುದಿಲ್ಲ ನೀರೆಲ್ಲ ಕೆಳಗೆ ಇಡಲೇ ಹರಿಲೇಬೇಕು ಅಂತ ಹಾಗೆ ಎತ್ತರದ ಬೆಟ್ಟದಿಂದ ನೀರು ಕೆಳಗೆ ಬಂದಿದೆ ಕೆಳಗೆ ನೀರು ಹರಿದಿದೆ ಈ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಒಂದೇ ಹೇಳುವಂಥದ್ದು ಯಾ ನೀವೆಲ್ಲ ಯಾರ್ಯಾರು ದೃಢವಾದ ನಂಬಿಕೆ ನಮ್ಮ ಮೇಲೆ ಇಟ್ಟಿದ್ದೀರೋ ದೃಢವಾದ ನಂಬಿಕೆ ಇಟ್ಟು ಧರ್ಮಾಶಲೆಯಿಂದ ಕೆಲಸ ನಡೆದಿಲ್ಲ ಅಂತ ನೀವು ತಿಳಿದಿದ್ದೀರೋ ಎಲ್ಲರಿಗೂ ಕೂಡ ನಾನು ಅಭಾರಿಯಾಗಿದ್ದೇನೆ ಕ್ಷೇತ್ರದ ಮಂಜುನಾಥ ಸ್ವಾಮಿ ನಿಮಗೆ ಕಡೆ ಒಳ್ಳೇದು ಮಾಡುತ್ತಾರೆ ಇದನ್ನು ವಿಶೇಷವಾಗಿ ನಾನು ವ್ಯಾಖ್ಯಾನ ಮಾಡೋದು ಯಾಕೆಂದರೆ ಈಗ ಇನ್ನು ಮುಂದೆ ಈಗಾಗಲೇ ಬಹಳ ಜನ ಬಂದು ಹೋಗಿದ್ದಾರೆ ಸಾವಿರಾರು ಜನ ಬಂದು ಹೋಗಿದ್ದಾನೆ ಕಳೆದ ಒಂದು ತಿಂಗಳಿಂದ ಉಪಚಾರ ಮಾಡುವಂಥದ್ದಾಗಿದೆ ಸ್ವಾಮೀಜಿಯವರು ಬೇರೆ ಬೇರೆ ಸಂಘಟನೆಯವರು ಪಕ್ಷದವರು ಬಂದು ಇಲ್ಲಿ ನನಗೆ ಸನ್ಮಾನ ಮಾಡಿದ್ದಾರೆ ಸ್ವಾಮಿ ನಿಮ್ಮ ಕೈಲಿಂತ ಕೆಲಸ ಇಲ್ಲಿ ನಡೆದ್ರೆ ಊರಲ್ಲಿ ಗೊತ್ತಾಗೋದಿಲ್ವೇ ಹೆಂಗ್ಸ್ ಹೆಣ್ಮಕ್ಳು ಇಲ್ವೇ ಇಲ್ಲಿ ಹೆಣ್ಮಕ್ಕಳು ಸುಮ್ಮನಿರ್ತಾರೆ ನಿಮ್ಮ ಊರಲ್ಲಿ ಥರ ನಡೀಲಿಕ್ಕೆ ಸಾಧ್ಯ ಧರ್ಮಸ್ಥಳದಲ್ಲಿ ನಮ್ಮ ಧರ್ಮಸ್ಥಳದಲ್ಲಿ ಅಂತ ಹೇಳ್ತಾರೆ ನಮ್ಮ ಧರ್ಮಸ್ಥಳದಿಂದ ಕೆಲಸ ನಡೀಲಿಕ್ಕೆ ಸಾಧ್ಯವಿಲ್ಲ ಇದು ಹೇಗೆ ಆಯಿತು ಅಂತ ಕೇಳ್ತಾ ನಾನು ಅದೇ ನಮಗೆ ಅದೇ ಬೇಕಾದ ಒಂದೇ ಒಂದು ವಿಷಯ ನೀವು ಹೇಳಿ ಯಾಕೆ ಈ ಶತ್ರುತ್ವ ಯಾಕೆ ಈ ಬೆನ್ನು ಬಿಡೋದು ಬೇತಳ ಅಂತ ಹೇಳ್ತಾ ಹೇಳ್ತಾ ಹಾಗೆ ನಮ್ಮ ಹಿಂದೆ ಬಿದ್ದಿದ್ದಾರೆ ಅಷ್ಟು ಮಾತ್ರ ನನಗೆ ಹೇಳಿ ಅಷ್ಟು ಸಾಕು ಯಾರು ಹೇಳ್ತಾಯಿಲ್ಲ ಎಲ್ಲರೂ ಬಯ್ಯೋದಲ್ಲದ ಬೇರೆ ಏನೂ ಇಲ್ಲ ನಮಗೆ ಬೇಕಾದ ಒಂದೇ ಯಾಕೆ ಈ ರೀತಿ ನಮ್ಮ ಮೇಲೆ ಬೇಸ ದ್ವೇಷ ಆಗಿದೆ ಯಾಕೆ ಇದಾಗಿದೆ ನಮ್ಮ ಯಾರನ್ನು ದ್ವೇಷಿಸಲಿಲ್ಲ ಯಾರನ್ನು ಇದುವರೆಗೆ ನಾವು ಹೀಯಾಳಿಸಲಿಲ್ಲ ಯಾರು ಈ ಕೂಡ ನಾವು ಅವರ ಬೆನ್ನಿಗೆ ನಿಂತಿದ್ದೇವೆ ಹಾಗಿರುವಾಗ ಇದು ಯಾಕೆ ಆಯಿತು ನಮಗೂ ಗೊತ್ತಿಲ್ಲ ಅಂತ ಒಂದೇ ಮಾತು ಹೇಳಿದ ಮೇಲೆ ನಿಮ್ಮೆಲ್ಲರ ವಿಶ್ವಾಸ ನಮಗೆ ಜೀವಂತವಾಗಿಟ್ಟಿದೆ ನಮ್ಮನ್ನು ಈ ಸಂದರ್ಭದಲ್ಲಿ ಬೇರೆ ಯಾರಾದರೂ ಕೇಳಿದಾರೆ ನೀವು ಹೇಗೆ ಇದನ್ನು ನಿಭಾಯಿಸ್ತೀರಿ ಹೇಗೆ ಇಷ್ಟು ಸಂತೋಷವಾಗಿದ್ದೀರಿ ನಾನೇ ಅವ್ರಿಗೆ ಇಷ್ಟ ಇರ್ತದೆ ಒಂದು ನಾವು ತಪ್ಪು ಮಾಡಲಿಲ್ಲ ಹಾಗಾಗಿ ನಾವು ತಪ್ಪು ಮಾಡದಿರೋದು ನಮಗೆ ಆತ್ಮವಿಶ್ವಾಸ ಇದೆ ಎರಡನೇದು ಇಡೀ ಊರಿನವರು ನಮ್ಮ ಹಿಂದೆ ಇದ್ದಾರೆ ಅವರಿಗೆಲ್ಲ ಗೊತ್ತಾಗಿದೆ ಹಾಗಾಗಿ ಅವರ ವಿಶ್ವಾಸಕ್ಕಿಂತ ಹೆಚ್ಚು ಅಲ್ಲ ಬೆಂಗಳೂರಿನಲ್ಲೂ ಅದು ಬೇರೆ ಎಲ್ಲೇ ಕೂತು ಟೀಕೆ ಮಾಡೋರು ನಮಗೆ ಮುಖ್ಯವಲ್ಲ ನಮ್ಮ ಊರವರು ನಮಗೆ ನಮ್ಮ ಊರವರಿಗೆ ವಿಶ್ವಾಸ ಇದ್ದರೆ ಬೇರೆ ಯಾವ ವಿಷಯ ಬೇಡ ಅಂದರೆ ನೀವೆಲ್ಲ ವಿಶ್ವಾಸ ತೋರಿಸ್ತೀರಿ ಇವತ್ತು ಮತ್ತೆ ಬಂದು ಅರ್ಧ ದಿವಸ ನಿಮ್ಮ ವ್ಯಾಪಾರ ವ್ಯವಹಾರ ಎಲ್ಲ ಬುಗ್ಗಟ್ಟುಗಳನ್ನು ಬಂದ್ ಮಾಡಿ ಬಂದು ಎಲ್ಲಿ ವಿಶ್ವಾಸ ದೋಸೆ ಹೆಚ್ಚಾಗಿ ಹೆಣ್ಮಕ್ಳು ಭಾಳ ಅಂತ ನಾನು ಕೇಳಿದ್ದೇನೆ ಅನೇಕ ಜನ ಗಂಡಸರು ಬಂದು ಹೇಳ್ತಾರೆ ಈ ನಾಲ್ಮಾಲ್ಪ ಜರು ಅಂತ ಹೇಳ್ತಾರೆ ಅಂತ ಬೈತಾರೆ ಮನೆಯಲ್ಲಿ ತಾಯಿ ಹೆಂಡತಿ ತಂಗಿ ಮಗಳು ಎಲ್ಲ ಬೈತಾರೆ ಅಂತ ಯಾಕೆ ಬೈತಾರೆ ಯಾಕೆ ಬೈದ ನೀವೇನು ಮಾಡೋದಿಲ್ಲ ಅಂತೇಳಿ ಬೈತಾರೆ ಏನು ಮಾಡಬೇಕು ಏನು ಮಾಡಬೇಕು ಅಂದರೆ ಯಾರಿಗೂ ಗೊತ್ತಿಲ್ಲ ಅಂತ ಬೈಯೋದು ಮಾತ್ರ ಖಾತ್ರಿ ಹೆಂಗಸರು ಗಂಡಸರಿಗೆ ಬೈತಾರೆ ಏನು ಮಾಡೋದಿಲ್ಲ ಏನು ಮಾಡೋದಿಲ್ಲ ಅಂತ ಹೇಳ್ತಾರೆ ಹಾಗಾಗಿ ಒಂದೇ ಮಾತಿನಲ್ಲಿ ನಾನು ಹೇಳೋದ್ರೆ ಎಲ್ಲ ಮಕ್ಕಳಿಗೂ ಈ ರೀತಿ ಪ್ರೀತಿ ತೋರಿಸ್ತದೆ ಎಲ್ಲ ಮಕ್ಕಳಿಗೂ ನಾವೆಲ್ಲರೂ ಕೃತಜ್ಞರಾಗಿದ್ದೇವೆ ಮತ್ತು ನಿಮ್ಮ ಪ್ರೀತಿ ನಮ್ಮನ್ನು ಜೀವಂತವಾಗಿರಿಸಿದೆ ಮತ್ತು ಇನ್ನು ಮುಂದೆ ಕೂಡ ಇಂಥ ಸಮಸ್ಯೆಗಳು ಬಂದು ಅದನ್ನು ಎದುರಿಸಲಿಕ್ಕೆ ನಾವು ಅದು ಸಿದ್ಧ ಇದ್ದೇವೆ ಯಾಕಂದರೆ ನಮ್ಮ ಮನಸ್ಸಲ್ಲಿ ಯಾವುದೇ ಕಣ್ಮಶ ಇಲ್ಲ ಆಗ ಅವರೆಲ್ಲರೂ ಈಗ ಇಲ್ಲಿ ವೇದಿಕೆಯಲ್ಲಿ ಭಾಳ ಜನ ಇದ್ದಾರೆ ಅವರ ಹೆಸರು ಹೇಳ ಅವರು ಟಿ ವಿಯನ್ನು ಎದುರಿಸ್ತಾರೆ ಕೆಲವರು ಪತ್ರಿಕೆಯವರು ನಮ್ಮ ಮಾಧರಿಸಿದ್ದಾರೆ ನಮ್ಮ ನಾವು ಯಾರಿಗೆ ಎಲ್ಲರಿಗೂ ಒಂದು ಎಸ್ ಐ ಟಿ ರಿಪೋರ್ಟ್ ಬರೆದಿ ನಾನು ಏನು ಹೇಳೋದಿಲ್ಲ ಅಂತ ಈಗ ಅರ್ಧ ರಿಪೋರ್ಟ್ ಹೊಂದೋದರಿಂದ ಎಷ್ಟು ಧೈರ್ಯವಾಗಿ ನಾನು ಮಾತಾಡಿದರೆ ಮಾತಾಡೋದಿಲ್ಲ ಯಾಕೆಂದರೆ ಮಾತಾಡಬಾರದು ಅಂತ ಹೇಳಿದ್ರು ನಮ್ಮ ವಕೀಲರು ಅವರು ಇವರೆಲ್ಲ ಮಾತಾಡಬೇಡಿ ನೀವೇನು ಮಾತಾಡೋ ಎಲ್ಲ ಸತ್ಯ ಹೊರಗೆ ಬರಲಿ ಅಂತ ಸರ್ಕಾರಕ್ಕೆ ನಾನು ಕೃತಜ್ಞ ಆಗಿದ್ದೇನೆ ಎಸ್ ಐ ಟಿ ಮಾಡಿ ಅವರು ಈ ಸತ್ಯ ಶೋಧನೆಗೆ ಮಾಡಿದ್ದರಿಂದ ನಮಗೆ ಸತ್ಯ ಹೊರಗೆ ಬಂತು ಅದು ನಮ್ಮ ಎಲ್ಲ ಹೊಳಪುಗಳೆಲ್ಲ ಹೊರಗೆ ಬೀತು ಹಾಗಾಗಿ ನಮಗೆ ಯಾವುದೇ ಭಯ ಇಲ್ಲ ನಿಶ್ಚಿಂತೆಯಿಂದ ನಿರ್ಭಯವಾಗಿ ನಿಮ್ಮ ಮುಂದೆ ನಾವು ಕೂತಿದ್ದೇವೆ ನಮಗೆ ವೇದಿಕೆ ಮುಖ್ಯ ಅಲ್ಲ ಈಗ ಸ್ವಾಮೀಜಿಯವರು ಹೇಳಿದ ಹಾಗೆ ಹೊಗಳಿಕೆ ಮುಖ್ಯ ಅಲ್ಲ ಹೊಗಳಿಕೆ ಹಿಂದಿನ ಭಾವನೆಗಳು ಮುಖ್ಯ ನಿಮ್ಮ ಪ್ರೀತಿ ನಮಗೆ ಮುಖ್ಯ ಹಾಗಾಗಿ ಇಂದಿನ ಕ್ಷೇತ್ರದ ಎಲ್ಲ ಇದನ್ನು ನೀವು ಭಾಗವಹಿಸಿ ಕ್ಷೇತ್ರ ಮುಂದೆ ಕೂಡ ನಮಗೆ ಒಬ್ಬ ಅಂತ ಅವರು ಹೋಗಿ ಹೇಳಿದ್ರು ಧಾರವಾಡದ ಕಡೆ ಹೋಗಿದ್ದ ಹೋದಾಗ ಬಸ್ಸು ನಿದ್ದ ನಿದ್ದೆ ಮಾಡಿದ ಬಸ್ ಮುಂದೆ ಹೋಯಿತು ಮುಂದೆ ಹೋದಾಗ ಇವರು ಕೇಳಿದೆ ನನ್ನ ಊರು ಇಲ್ಲಿದೆ ನಿಮ್ಮ ಊರು ದಾಟಿ ಈಗ ನೀವು ತುಂಬ ದೂರ ಬಂದಾಯ ಆವಾಗ ಅಲ್ಲೇ ನನ್ನ ಬಸ್ ಇವರು ಕಳೆದ ಚಾ ಅಂಗಡಿ ಹೋದ್ರು ಚಾ ಹೋದ ತಕ್ಷಣ ಚಾ ಅಂಗಡಿಯವರು ಬನ್ನಿ ನೀವೆಲ್ಲವರು ಧರ್ಮಸ್ಥಳ ಯಾವ ಧರ್ಮಸ್ಥಳದವರು ಬನ್ನಿ ಸ್ವಾಮಿ ಕರ್ಕೊಂಡು ಹೋಗಿ ಕೂತ್ಕೊಳಿಸಿ ಚಹಾ ತಿಂಡಿ ಬಿಲ್ಲು ಬಿಲ್ಲು ಏನು ಬೇಡ ಅಷ್ಟು ಜನಕ್ಕೆ ಊಟ ಹಾಕ್ತೇನೆ ನಿಮ್ಮ ಹತ್ರ ನಾವು ಬಿಲ್ ತಗೊಳೋದು ಅಂತ ಊಟ ಹಾಕಿ ತಿಂಡಿ ಹಾಕಿ ಅವರ ಹತ್ರ ಮಾತಾಡಿಸಿ ಪ್ರೀತಿಯಲ್ಲಿ ಮಾತಾಡಿಸಿ ವಾಪಸ್ಸು ಅವರನ್ನು ಧಾರವಾಡಕ್ಕೆ ಕಳಿಸಿದಂತೆ ಇಂತಹ ಸಂದರ್ಭಗಳಲ್ಲಿ ಈ ಊರಿನವರೆಲ್ಲ ಪ್ರೀತಿ ಅಭಿಮಾನ ಪಟ್ಟಿದೆ ನಮ್ಮ ಧರ್ಮಸ್ಥಳ ಅಂತ ಇಂಥ ಅನೇಕ ಘಟನೆಗಳು ಎಲ್ಲಿ ಹೋದ್ರೂ ನಿಮಗೆ ಗೌರವ ಎಲ್ಲಿ ಹೋದರೂ ನಿಮಗೆ ಪ್ರೀತಿ ಎಲ್ಲಿ ಹೋದರೂ ನಿಮಗೆ ಆಧಾರ ಎಲ್ಲಿ ಹೋದ್ರೂ ನಿಮಗೆ ಅಭಿಮಾನ ಏನೋ ಧರ್ಮಸ್ಥಳದ ಹೇಳಿದ ತಕ್ಷಣ ನಿಮಗೆ ಗೌರವ ಸಿಗುತ್ತೆ ಹಾಗಾಗಿ ಈ ಅಭಿಮಾನ ಎಲ್ಲ ಕಡೆ ಇದೆ ನಮಗೆ ಭಾಳ ಜನ ಬಂದವರು ಇಲ್ಲಿ ಹೇಳ್ತಾರೆ ನಾವಿದ್ದೇವೆ ಸ್ವಾಮಿ ನಾವಿದ್ದೇವೆ ನೀವು ಏನು ಇದ್ದೀರಿ ಅಂತ ನಾವು ಕೇಳೋತಿಲ್ಲ ನಾವು ಇದ್ದೇವೆ ಅನ್ನೋದೇ ಸಾಕು ಅದು ಅಷ್ಟೇ ನಿಲ್ಲಿಸಿ ನಿಲ್ಲಿಸಿಬಿಡುವ ನಾವು ಇದರಿಂದ ಏನು ಮಾಡಬೇಕು ಬೇರೆ ಹೊರಗೆ ಏನು ಮಾಡಬೇಡಿ ನಿಮ್ಮೊಂದಿಗೆ ನಾವು ಇದ್ದೇವೆ ನೀವು ಅಂತ ಹೇಳಿದರೆ ಸಾಕು ಅವರು ಒಂದೇ ಮಾತು ಹೇಳಿದ್ರು ನಿಮ್ಮ ನೀವು ನೋಡಿಕೊಳ್ಳಿ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಇರುತ್ತೆ ನೀವು ಕೂಡ ಅದನ್ನೇ ಹೇಳ್ತಾ ಇದ್ದೀರಿ ಈಗ ಚಪ್ಪಾಳೆ ದೊಡ್ಡ ನಾವು ಆರೋಗ್ಯವನ್ನು ಅಷ್ಟು ನೋಡಿಕೊಳ್ಳಿ ಬಾಕಿ ಎಲ್ಲ ನಾವು ನೋಡಿಕೊಳ್ಳುತ್ತೇವೆ ನಾವು ಹೇಳಿದ್ರೆ ಏನು ನೋಡಿಕೊಳ್ಳೋದು ಬೇಡ ಅಂದರೆ ಮಂಜುನಾಥ ಸ್ವಾಮಿ ಮಾತಾಡ್ ನಮ್ಮ ಸ್ವಾಮಿ ಇವರು ನೋಡ್ಕೊಳ್ತಾರೆ ನಾವು ನಿಶ್ಚಿಂತ ನಮ್ಮ ಸತ್ಯ ನಮ್ಮ ತತ್ವಗಳು ನಮ್ಮ ಆದರ್ಶಗಳು ನಮ್ಮ ಕಾರ್ಯಕ್ರಮ ನಮ್ಮ ಸೇವೆ ಇದು ಸ್ವಾಮಿಗೆ ಪ್ರೀತಿಯಾಗಿದ್ದರೆ ಅಣ್ಣಪ್ಪ ಸ್ವಾಮಿಗೆ ಪ್ರೀತಿಯಾಗಿದ್ದರೆ ಅವರು ನಡ್ಕೊಳ್ಳಿ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ ನಿಮ್ಮ ಪ್ರೀತಿ ಮತ್ತು ನಿಮ್ಮ ವಿಶ್ವಾಸಕ್ಕೆ ಮತ್ತೊಮ್ಮೆ ನಾನು ಮತ್ತು ನಮ್ಮ ಕುಟುಂಬದವರ ಜೊತೆ ಹೇಳ್ತಾ ನಿಮಗೆ ಯಾವ ಮಾತಿನಲ್ಲಿ ನಾನು ಹೆಚ್ಚು ಹೇಳುವುದಿಲ್ಲ ನಿಮಗೆ ಗೊತ್ತಾಗಿದೆ ನಮ್ಮ ಮನಸ್ಸಿನ ಭಾವನೆಗಳು ನಿಮಗೆ ಗೊತ್ತಾಗಿದೆ ಭಾಳ ಚೆನ್ನಾಗಿ ಪುಟ್ಟಣ್ಣ ನಮ್ಮ ಉಪಾಧ್ಯಕ್ಷರು ಹೇಳಿದ ಪಂಚಾಯತ್ ಉಪಾಧ್ಯಕ್ಷರು ಏನಂತಂದರೆ ನಿಮ್ಮ ವ್ಯಕ್ತ ಮಾಡುವಂಥ ಭಾವನೆಗಳು ಹೇಗಿದೆ ಅಂತ ಹೇಳಿದರು ಭಾವನೆ ಮನಸ್ಸಿನಿಂದ ಬರಬೇಕಾದ್ರೆ ವಾಯಿಯಿಂದ ಬರಬಾರ್ದು ನಾನು ಕೂಡ ಬಾಯಿಯಿಂದ ಹೇಳುತ್ತೇನೆ ಮನಸ್ಸಿನಿಂದ ಹೇಳ್ತೇನೆ ನಮ್ಮ ಎಲ್ಲರ ಕೃತಜ್ಞತೆಗಳು ನಿಮ್ಮೊಟ್ಟಿಗಿದೆ ನಮ್ಮೆಲ್ಲರ ಸಂತೋಷ ನಿಮ್ಮೊಟ್ಟಿಗಿದೆ ನಿಮ್ಮೆಲ್ಲರ ಹಾಗೆ ನಾವು ದುಃಖ ಪಟ್ಟಿದ್ದೆ ನೀವು ನಮಗಿಂತ ಹೆಚ್ಚು ದುಃಖ ಪಟ್ಟಿರಬಹುದು ಆದರೆ ದುಃಖ ಪಟ್ಟಿದ್ದು ನಾವು ಹೌದು ಆ ಸಂತೋಷವನ್ನ ಈಗ ಅನುಭವಿಸುವ ನಿಮ್ಮ ಮುಂದಿನ ದಿನಗಳು ಉತ್ತಮವಾಗಿ ಅಂತ ಹಾರೈಸುತ್ತಾ ನಮ್ಮ ಮಾತು ನಮ್ಮ ಎಲ್ಲ ಕುಟುಂಬದ ಪರವಾಗಿ ಶ್ರೀ ಮಂಜುನಾಥ ಸ್ವಾಮಿ ಮತ್ತು ಧರ್ಮಚಂದ್ರನಾಥ ಸ್ವಾಮಿ ಧರ್ಮದ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಸ್ವಾಮಿಯ ಪ್ರಾರ್ಥನೆ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಭವಿಷ್ಯ ನಿಮ್ಮ ಮಕ್ಕಳ ಭವಿಷ್ಯ ಎಲ್ಲ ಚೆನ್ನಾಗಾಗಿ ಧರ್ಮಸ್ಥಳದವರಿಗೆಲ್ಲ ಈ ಒಳ್ಳೆ ರೀತಿಯಲ್ಲಿ ಭವಿಷ್ಯ ಇಲ್ಲಿ ಪ್ರಾರ್ಥಿಸ್ತಾನೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ